ಇನ್ನು ನಿಮಗೂ ಸಂಗೀತಗೂ ಅವಾಗವಾಗ ಫೈರ್ ಆಗ್ತಿತ್ತು. ಸೊ ಸಂಗೀತ ಅವ್ರ ಬಗ್ಗೆ ಮನೆಯಿಂದ ಹೊರಗೆ ಬಂದಮೇಲೆ ನಿಮಗೆ ಏನು ಅನಿಸ್ತು, ಅಥವಾ ಮನೆ ಒಳಗಿದ್ದ ಒಪಿನಿಯನ್ನ ಕ್ಯಾರಿ ಆಗುತ್ತೆ ಈಗಲೂ ನಿಮಗೆ?
ಇದು ಆ ಶೋ ಅಲ್ಲಿ ಇರೋ ಆ ರೈವಲ್ರಿ ಬಂದು ಹೊರಗಡೆ ಕ್ಯಾರಿ ಆಗಲ್ಲ. ಯಾಕಂದರೆ ಎಲ್ಲರೂ ಕಂಟೆಸ್ಟೆಂಟ್ಸು. ಆ್ಯಂಡ್ ಸಂಗೀತ ನನ್ನ ಪ್ರಕಾರ ಒಂದು ಒಳ್ಳೆ ಕಂಟೆಸ್ಟೆಂಟ್. ಒಂದು ರಿಯಾಲಿಟಿ ಶೋ ಕಂಟೆಸ್ಟೆಂಟ್ಗೆ ಬೇಕಾಗಿರೋ ಎಲ್ಲ ಕ್ವಾಲಿಟೀಸ್ ಅವರಲ್ಲಿ ಇದೆ. ಆ್ಯಂಡ್ ಅದರಲ್ಲಿ ನನಗೇನು ಅದು ಚೆನ್ನಾಗಿತ್ತು. ಯಾಕಂದರೆ ಒಂದು ಒಳ್ಳೆ ಒಂದು ಆಪೋನೆಂಟ್ ಇದ್ದರೆ ಚೆನ್ನಾಗಿರುತ್ತೆ. ಅವಳು ಮಾಡಿದ ಕೆಲವು ವಿಷಯಗಳು ನನಗೆ ಇಷ್ಟ ಆಗಲಿಲ್ಲ. ಆ್ಯಂಡ್ ನಾ ಅದು ಓಪನಾಗಿ ಹೇಳಿದೆ ಅಷ್ಟೇ. ಆ್ಯಂಡ್ ಅದು ಅದೇ ಅಷ್ಟೇ, ಅದರಲ್ಲಿ ನಾ ಬಿಟ್ಟಿದೆ. ಇವಾಗ ಅವಳಿಗೆ ಅಗೇನ್ಸ್ಟ್ ನನಗೆ ಏನೋ ನೆಗೆಟಿವ್ ಫೀಲಿಂಗ್ಸ್ ಎಲ್ಲ ಇಲ್ಲ.
ಓಕೆ, ಬಟ್ ಅವ್ರು ಯಾವಾಗಲೂ ಹೇಳೋರು, ನಾನು Michael ಗೆ ಏನೂ ಮಾಡಿಲ್ಲ, ಆದರೂ Michael ಯಾಕೆ ನನಗೆ ಹಿಂಗೆ ಹೇಳ್ತಾರೆ ಅಂತ.
ಹೌದು.
ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ?
ಏನಂದರೆ ಅವಳು ಬೇರೆ ಅವ್ರಿಗೆ ಮಾಡಿರ್ಬೋದು, ಇಲ್ಲಾಂದರೆ ಅವಳು ಏನೋ ಒಂದು ಸ್ಟ್ಯಾಂಡ್ ತೊಗೊಂಡಿರ್ಬೋದು. ಅದು ನನಗೆ ಇಷ್ಟ ಆಗಿಲ್ಲ ಪರ್ಸ್ನಲಿ. ಸೊ ಅದು ಇಷ್ಟ ಆಗಿಲ್ಲ ಅಂದರೆ ನಾ ಹೇಳಲೇಬೇಕು. ಯಾಕಂದರೆ ಒಬ್ಬರನ್ನ ನಾಮಿನೇಟ್ ಮಾಡಬೇಕಂದ್ರೆ ಮಾಡಲೇಬೇಕು. ಆ್ಯಂಡ್ ಯಾರಲ್ಲಿ ನಿಮಗೆ ಒಂದು ನೆಗೆಟಿವ್ ಕಾಣಿಸ್ತಿದೆಯೋ ನೀವು ಅವ್ರನ್ನೇ ನಾಮಿನೇಟ್ ಮಾಡ್ತೀರಾ. ಸೊ ಅವಳಲ್ಲಿ ನನಗೆ ಒಂದು ನೆಗೆಟಿವಿಟಿ ಕಾಣಿಸ್ತು, ಅದರಲ್ಲಿ ನಾನು ನಾಮಿನೇಟ್ ಮಾಡಿದೆ ಅಷ್ಟೇ.